ಮತ್ತೆ ನನಗೆ ವಿಶ್ವಾಸ ಇದೆ, ಮಾತು ಕೊಟ್ಟಿದ್ದೆ ನಾನು, 5 ಗ್ಯಾರಂಟಿಗಳನ್ನು ನಾನು ಕೊಡ್ತೇವೆ ಅಂತೇಳಿ. ಇದೇ ರಾಮನಗರದ ಬಂದು ಪ್ರತಿಯೊಂದು ಮನೆಗೂ ಹೋಗಿ, ಒಂದು ಹಳ್ಳಿಗೆ ಹೋಗಿ ಅಲ್ಲೇ ನಾನು ಗ್ಯಾರಂಟಿ ಚೆಕ್ ನ ಸೈನ್ ಹಾಕಿ ಎಲ್ಲ ತಾಯಂದಿರುಗಳಿಗೆ ಹೇಳಿದೆ, 5 ಗ್ಯಾರಂಟಿ. ಇವತ್ತು ರೇವಣ್ಣವರು ಇಲ್ಲಿ ಕೂತಿದ್ದಾರೆ, ಅವ್ರಿಗೆ ಇಡೀ ರಾಜ್ಯದ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. 52,000 ಕೋಟಿ ರೂಪಾಯಿಯನ್ನ ಇವತ್ತು ಕೊಡ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ಎಲ್ಲ ತಾಯಂದಿರಿಗೆ 2,000 ರೂಪಾಯಿ ಹಣ ಸಿಗ್ತಾ ಇದೆ. 200 ಯೂನಿಟ್ ಅವರು ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನ ನಾವು ಕೊಡ್ತಾ ಇದ್ದೇವೆ. 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೇವೆ. ಎಲ್ಲ ತಾಯಂದಿರು ಎಲ್ಲ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇದು ಬಿಜೆಪಿ ಅವರು ಯಾರು ಕೊಟ್ಟಿದ್ರಾ? ಇಲ್ಲ ಅಂದ್ರೆ ಯಾರು ದಳದವ್ರು ಯಾರು ಇಂಥ ಕಾರ್ಯಕ್ರಮ ಕೊಟ್ಟಿದ್ರ? ಒಂದು ಸಣ್ಣ ಕಾರ್ಯಕ್ರಮ ಹಿಂಗೆ ಒಂದು ಕುಟುಂಬಕ್ಕೆ ಏನಾದ್ರು ಅನುಕೂಲ ಆಗಂತದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ, ಬಡವರಿಗೆ ಸೈಟ್ ಕೊಡೋದಿರ್ಬೋದು, ಒಂದು ಮನೆ ಕೊಡೋದಿರ್ಬೋದು, ಉಳೋನ್ಗೆ ಭೂಮಿ ಕೊಡೋದಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ನೋಡಿದ್ರೆ ಇದು ಕಾಂಗ್ರೆಸ್ ಇತಿಹಾಸದಲ್ಲಿ ಕೊಟ್ಟಂತ ಕಾರ್ಯಕ್ರಮ. ಸಂವಿಧಾನವನ್ನ ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನವನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಇವತ್ತು ಯಾವ್ದಾದ್ರು ಒಂದು ಪಕ್ಷ, ಒಂದು ಸರ್ಕಾರ ಬದ್ಧತೆಯನ್ನು ವ್ಯಕ್ತಪಡಿಸಿದೆ ಅಂದ್ರೆ ಅದು ನನ್ನ ಸರ್ಕಾರ ಅಲ್ಲ, ಇದು ನಿಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ಇವತ್ತು ಬಡತನ ಯಾವತ್ತೂ ಶಾಶ್ವತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಸಿರಿತನೂ ಶಾಶ್ವತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ನಾವೆಲ್ಲ ಮಾನವೀಯತೆ ಗುಣಗಳನ್ನ ಹೊಟ್ಕೊಂಡು, ಎಲ್ಲರನ್ನೂ ಕೂಡ ಒಟ್ಕೊಂಡು, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲರೂ ಕೂಡ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇತಿಹಾಸ ಪುಟಕ್ಕೆ ಸೇರ್ಬೇಕಾಗ್ತದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇದ್ದೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಈ ಜಿಲ್ಲೆಯ ಜನತೆ ಇವತ್ತು ಸಿಲ್ಕು ಮಿಲ್ಕು, ಇವತ್ತು ಚನ್ನಪಟ್ಟಣದ ಮಧ್ಯದಲ್ಲಿ, ರಾಮನಗರ ಮಧ್ಯದಲ್ಲಿ ಒಂದು ದೊಡ್ಡ ಸಿಲ್ಕ್ ಇದನ್ನ ಮಿಲ್ಕ್ದು ಒಂದು ಪ್ರಾರಂಭವನ್ನು ಮಾಡಿದ್ದೇವೆ. ಇನ್ನೊಂದು ಸಿಲ್ಕ್ದು ಒಂದು ದೊಡ್ಡ ಇಡೀ ನಮ್ಮ ರಾಜ್ಯಕ್ಕೆ, ಇಡೀ ಭಾರತದಲ್ಲೇ ನಮ್ಮ ರಾಮನಗರ ಸಿಲ್ಕ್ ಅಂದ್ರೆ ಬಹಳ ಪ್ರಮುಖವಾದ್ದು. ಇಲ್ಲಿ ರೈತರು ಇವತ್ತು ಇಷ್ಟು ಬೆಳ್ಕೊಂಡು ಬರ್ತಾ ಇದ್ದಾರೆ. ಹೈನುಗಾರಿಕೆ, ಸಿಲ್ಕು ಮತ್ತು ತರಕಾರಿಗೆ ಇವತ್ತು ದೊಡ್ಡಿದೆ. ಇವತ್ತು ಹಂಗೆ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಯಾರು ಕೂಡ ಇದನ್ನ ಎಷ್ಟೇ ರಾಜಕೀಯ ಕುತಂತ್ರವನ್ನ ಮಾಡಿದ್ರು ಕೂಡ ಈ ಹೆಸರನ್ನ, ನಿಮ್ಗಿರುವಂತ ಹೆಸರನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೈಕಾರ ಹಾಕೋದು ಇಲ್ಲಿ ಮುಖ್ಯ ಅಲ್ಲ, ನಮ್ಮ ರಕ್ಷಣೆ ಮಾಡಿಕೊಂಡು ಇವತ್ತು ನಾವು ಏನು ಯೋಜನೆಯನ್ನ ಹಾಕೊಂಡಿದ್ದೇವೆ ಅದನ್ನ ಉಳಿಸ್ಕೊಂಡು ನಾವೆಲ್ಲ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಕೆಲಸ ಮಾಡ್ಕೊಂಡು ಹೋಗೋಣ.